ಯಾ ನಮ್ಮನಿ ಏನ್
ನಮ್ ಬೀಗರು ಬಲೆ ಪಾವನರಾದ್ರು,
ಏ ಅಲ್ರಿ, ಅವನು ಹಿಂಗ ಹಿಂಗ ಅಳಿಗಾಡಿಸ್ತಾನ ಮಗ.
ಶಿಸ್ತಾದ್ರ ಅವರು.
ಬರ್ರಿ ದೀಪಾವಳಿ ಗಬ್ಬ ಹಿಡಿತದ.
ಆ
ಗೌಡ್ರ, ಒಂದು ಮಾತ್ ನಿಜ ಹೇಳ್ತೇನ್ರಿ.
ಹೇಳ ಹೇಳ್ರಿ ನಿಜ, ನೀವ್ ಯಾವಾಗ ನಿಜ ಹೇಳಿರಿ?
ಈ ಜಗತ್ನ್ಯಾಗ ಕರೆ ಕರೆ ಸ್ವರ್ಗ ಕಂಡೋರ್ ಅಂದ್ರಿ ನಮ್ಮಂತ ಕುಡುಕ್ರ ನೋಡ್ರಿ.
ಹಾ
ಮತ್ತೊಂದ್ ಪಾರ್ಟಿ ಐತನ್ರಿ?
ಆ ಮ್ಯಾಟ ತಗೊಂಡ್ಬಡಿತಾರ ಅವ್ರು ಸರಿ
ಪಾರ್ಟಿ
ಯಪ್ಪ ಇವನ್ನ ಕರ್ಸಕ ಏಳು ಹನ್ನೆರಡು
ಹಿಂದಕ್ಕ.
ಆಕಿ ಲವಣಿ ಲವಣಿ ಬೇಕಾಗಿಲ್ರಿ ನಂಗ.
ಆಗ್ಯಾವ ನಮ್ಮ.
ಆ
ಎಷ್ಟರ ಬರಗೆಟ್ಟಿಯೋ ನೀನಂತಿನ್ನ ಹೆಂಗ್ ಅಲ್ಲ
ಲವಣಿ ಬೇಕಂತ.
ಪೂರ ಬರಗೆಟ್ಟೇನ್ರಿ ಮಗ ಅವ.
ಗೌರ್ಯ, ಊರಾಗ ಒಂದ್ ಸುದ್ದಿ ಹಬ್ಬೈತಿ ಗೊತ್ತನ?
ಯಾವ ಸುದ್ದಿರಿ ಅದು?
ಇವ್ರ ಅಣ್ಣಗ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತ.
ಇಡೀ ಊರಿಗೆ ಊರು ಕುಡಿತಂತ.
ಅಲ್ಲಲ್ಲಿ ಅವ್ರು ಹೊಲ್ದಾಗ ಅವ್ರ ಅಣ್ಣ ಬೇಷ ಕಬ್ಬು ಬೆಳಿತಾರಂತ.
ಬೆಳಿತಾನ್ರಿ ಅವ, ಬೆಳಿತಾನ. ಯಾಕಂದ್ರ ಅಂತ ರೈತ ಅದನವ.
ಮತ್ ನಮ್ಮ ಹೊಲ್ದಾಗ ಯಾಕೆ ಬೆಳೆಯಂಗಿಲ್ಲ?
ಅಲ್ಲಿ ಮಂದಿರ್ತಾರ, ಇಲ್ಲಿ ಹಂದಿನ ಅಡ್ಡಾಡ್ತಾವ.
ಇಲ್ಲಿ
ಹಂದಿನ
ಇಲ್ಲಿ ಮೌ ಇರ್ತಾ ನನ್ ಜೊತೆ.
ಯಾರ ಯಾಕಿರಲ್ಲಕ್ರಿ ಏನ ಒಟ್ ರೈತ ಅದನ ಬೆಳಿತಾನವ.
ಹ್ಮ್ ಅಲ್ಲ, ಮತ್ತ ಬೇಷ ಕಬ್ಬು ಬೆಳೆದಲ್ಲ ಯಾವ್ದೋ ಒಂದು ಫ್ಯಾಕ್ಟ್ರಿಗೆ ಹಾಕಿ ಬಂದ್ ರೊಕ್ಕಲೆಲ್ಲ ಇವ್ರ ಅದಕ್ಕೆ ಬಂಗಾರದ ಪದಕ ಮಾಡ್ಸ್ಯಾನಂತ.
ಬಿಡ್ರಿ ಗೌಡ್ರ, ಇತ್ತಿತ್ಲಾಗ ಬರೇ ನೀವು ಬದುಕು ಚಿತ್ತಿನ ಬಾಳ್ ಮಾಡಾಕತ್ತೀರಿ.
ಏ ನಾನು ನೋಡ್ಬೇಕಂತ ಮಾಡಿದ್ದೇವ್, ನಾನು ಮುಷ್ಯ ಅದಿಯಲ್ಲಿ
ಸಿಗಲಿಲ್ಲ ಅದು, ಹೌದಿಲ್ಲ?
ನೀ ಅದಿಯಲ್ಲ ಅವತ್ತಲ್ದ.
ಓ ಅವತ್ತ ಹ ತಂದ್ ಕಟ್ತೀನಿ, ಯಾಕೆ ತಲೆ ಕೆಡಿಸ್ಕೋತೀರಿ?
ಗೌರೀಶ, ಯಾರ್ದೋ ಏನೋ ಮಾತಾಡಂಗೈತಿ
ಆ ಏ ನಿಮ್ದಲ್ಲ ಇದು ಹೇಳಿದ್ರು ಒದಿತನ್ರಿ ಅವ.
ಏ ಹೇಳಿ ಮತ್ ನಾನು ನಿನ್ ಹಿಡಿದು ಗುಮ್ತಿನ್ಲೆ
ಹೇಳಿಕ್ರ ನಿಮ್ ಗೌಡ್ರ ಮೇಲಾನಿ.
ನಡಿ. ನನ್ ಟೋಕನ ಮುಗಿಸಿದವ ಯಾವ ನಾಳೆ ಆಟಕ್ಕೈತಿ ಚಿಕ್ಕೋಡ್ಯಾಗ, ಅಲ್ಲಿ ಇಲ್ಲಿಗೆ ಬರ್ತಾರ ನೀನು ಸಾಯಬಾರ್ದೆ ಅಂತ ಮುಗೀತ್ ನನ್ ಟೋಕನ್.
ಗೌಡ್ರ, ನನ್ನ ದೇವ್ರ ಮ್ಯಾಗ ಆಣಿ ಮಾಡಿದ್ಯಾ ನೀನ್?
ಆ
ನಾ ಸತ್ತ ಹೇಳ್ಬೇಕೀಗ, ನಾ ಸತ್ತ ಹೇಳ್ಬೇಕೀಗ,
ಸತ್ತ ಹೇಳ್ಬಿಡು ನೋಡ್ ನೀನು ಹೇಳ.
ಸತ್ತ. ಅಪ್ಪಿ, ಇದು ಯಾರ ಮನಿ ಸುದ್ದಿ ಅಲ್ಲ, ನಿಮ್ ಮನಿ ಸುದ್ದಿನ ಇದು, ನಿಮ್ದ.
ಯಾರ್ದ? ನಮ್ಮನೆ ಸುದ್ದಿ ಏನೋ ಗೌರೀಶ, ನಮ್ಮನೆ ಸುದ್ದಿ ಏನು ಮಾಡೋಣ?
ಅವ ನಿಮ್ಮ ಅಣ್ಣದಲ್ಲ ಧರ್ಮ್ಯ, ಸುಳ್ಳು ಸುಳ್ಳ ಹೇಳಿ ಕಬ್ಬು ಭಾಷೆ ಆಗೈತಂತೇಳಿ ನಿಮ್ಮ ಅಕ್ಕ ಬಂಗಾರ ಪದಕ ಮಾಡಿಸ್ಕೊಟ್ಟನಂತ ನಿಮ್ಮ ವೈನಿ. ಏನಿದು? ಏ
ನಾಲ್ಕು
ನಾಕ್ ಅಲ್ಲಪ್ಪ ಗೌಡಪ್ಪ, ಹಚ್ಚುದಚ್ಚಿ ಅಡ್ಗಿ ಮನಿ ಸೇರ್ಸಿ ಹಚ್ಚಿ ಬಿಡಲ್ಲ, ಮತ್ತೆ ಯಾಕದ ಅಲ್ಲೇ ಸೊನ್ನಿ ಅಟ್ಟ ಅಲ್ಲೋ ಆರ್ ತೊಲಿ ಬಂಗಾರ ತಾಳಿ ಚೇನ ಮಾಡಿಸ್ಕೊಟ್ಟನಂತ.
ಹಚ್ಚ.
ನಮ್ಮಣ್ಣ
ಏನ್ರಿ ಗೌಡ್ರ ಇದು? ಏನ್ರಿ ಸಾಲೆಲ್ಲ ಇವ್ರ ಹೆಸರ್ಲಿ, ಆಸ್ತಿ ಎಲ್ಲ ಅವ್ರ ಹೆಸರ್ಲಿ, ಏನ್ರಿ ಇದು? ಏನ್ರಿ? ಅಲ್ಲ, ನೀ ಓದಿದ್ರ ಎಲ್ಲಿ ಹಾಕಿದಿ? ಸ್ಟೆಥೋಸ್ಕೋಪ್ ಯಾರಿಗಿಟ್ಟಿ? ಹಂಗ ಪುಸ್ತಕ ಓದು ದಬ್ಬ ಹಾಕೋದ? ಹೇಳು ಹೇಳು.
ಲೇ ಧರ್ಮ್ಯ, ತಮ್ಮ ತಮ್ಮ ಅಂತ ಹೇಳಿ ಬಾಯಾಗ ಬೆಲ್ಲ ಇಟ್ಟು ನನ್ನ ಕಳಿಗೆ ಕತ್ರಿ ಹಾಕಿದೆಲ್ಲ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ನಾನು. ಗೌಡ್ರೆ, ಇದಕ್ ಪರಿಹಾರ ನೀವ ಹೇಳ್ಬೇಕ್ರಿ.
ಅದ್ಹೆಂಗ್ ಬಿಡಕ್ಕಾಗತ್ಲೆ ಗೌರ್ಯ? ಇರ್ಬಿಗ್ ಇರ್ಬಿಗ್ ಸೆಟ್ಟಿರ್ತತಿ, ಮನುಷ್ಯರು ಒಟ್ಟಿಗೆ ಅನ್ನ ಹುಂತಾರ.
ಹೌದು, ಮನುಷ್ಯರ ಒಟ್ಟಿಗೆ ಅಣ್ಣ ಅಂತಾರ ನಮ್ ಗೌಡಪ್ಪ.
ಆ
Pizza burger
ಎಲ್ಲಿ ಕೈ ಎಲ್ಲೈತು?
pizza burger box box ದೊಡ್ಡದೈತೆ ಅಡ್ರಿ, ಅದು ಸ್ವಲ್ಪ ಅಗಲ್ ಮಾಡ್ಕೋಬೇಕು ನೀವು. ಪಿಜ್ಜಾ ಬರ್ಗರ್ ತಿಂತಾರ ಗೌಡ್ರ.
ಅಣ್ಣ ತಮ್ಮರ ಅಣ್ಣ ತಮ್ಮರ ಮೋಸ ಮಾಡಬಾರ್ದು ಯಾಕ್ಲೆ ಗೌರೆ?
ಹೌದ್ರಿ, ಒಟ್ಟ ಮೋಸ ಮಾಡಬಾರ್ದ್ರಿ.
ಹಿಂಗಾದ್ರ ಕಾಲಕ್ಕೆ ತಕ್ಕಂತೆ ಮಳಿ ಬಳಿ ಎಲ್ಲಾಗತ್ತೆ ಹೇಳು.
ಹೌದಪ್ಪ, ಏನೋ ಪುಣ್ಯಾತ್ಮ ನೀ ನಮ್ಮ ಇದ್ರ ಲೋಕದಾಗ ಹುಟ್ಟಿ ಅಂತೇಳಿ ಬರಗಾಲ ಟೈಮ್ನ್ಯಾಗ ಮಳಿ ಬರಾಕತೈತಿ. ನಿಮ್ಮಂತರ ಪಾದ ಊರ್ಬೇಕಲ್ಲಪ್ಪ ಅವಾಗ ಅವಾಗ. ನೀವ್ ಇದ್ದಿದ್ದಕ್ಕ ಪುಣ್ಯವಂತರು.
ನೀನು ತಾವಲ್ದಾಗ ಕಲ್ ತೊಗೊಂಡ್ ಹೊಡ್ಯಾಕತ್ತೀಯ ನನಗ?
ಡೈರೆಕ್ಟ್ ಹೊಡೆದಿನ, ನಿನಗ್ ಗೊತ್ತಾಗಿಲ್ಲದು. ಗೌಡ್ರ ಮುಂದಿನ ವಿಚಾರ ತಗೋರ್ರಿ.
ಹಾ ಹೇಳ್ತೀನಿ ಸರಿ, ನೀ ಹಿಂದಕ್ಕೆ ನಾವ್ ಹೇಳ್ದಂಗೆ ಕೇಳ್ತೀರಲ್ರಿ
ನೀವ್ ಹೇಳ್ದಂಗ ಕೇಳ್ತೀನ್ರಿ.
ಗೌರ್ಯ? ಹೋಗಿ ಫೈಲ್ ತೊಗೊಂಬ,
ಅರೆ ಹೋಗೇನ್ರಿ
ನಾನು ಫೈಲ್ ಕೊಡ್ತೀನಿ ರೀ.
ಹಾ ರೀ,
ಪರಿಹಾರಕ್ಕಂತಂದು ನಾನು ಕೋರ್ಟಿಗೆ ಹೋಗಿದ್ದೆ. ಅಲ್ಲೊಂದಿಟ್ಟು ಅನ್ನಾರದು ನಮ್ಮದು ಹೊಲ ಸುಟ್ಟೈತೆ ಅಂತ ಹೇಳಿನಿ. ಅದಕ್ಕೆ ಸರ್ಕಾರದ ಪರಿಹಾರ ಕೊಡ್ತಾರೆ, ಹತ್ತು ಲಕ್ಷ ಕೊಡ್ತಾರಂತ ನಿಮ್ಮ ಅಣ್ಣ ಸುಳ್ಳು ಹೇಳಿದ್ರ ಮೇಲೆ ಸಹಿ ಮಾಡಿಸ್ಬೇಕ್ರಿ.
ನೀವ್ ಹೇಳ್ದಂಗ ಆಗಲ್ರಿ ಗೌಡ್ರ.
ಮಾಡಿಸ್ತೀರಿಲ್ಲ ಗೌರ್ಯ?
ಅಬ್ರ
ಇನ್ನೊಂದೈತಿ ಬಾಕ್ಸ್, ಅದನ್ನೊಂದು ತೊಂಬ.
ಇನ್ನೊಂದ್ರಿ ಅದ್ರಿ
ಹಾ ನೋಡು ಕರಮರಾಜ್ ಅವ್ರೆ, ನಿಮ್ಮ ಅಣ್ಣಿಗೂ ನನಗೂ ಹಿಂದೊಂದು ದೊಡ್ಡ ವ್ಯವಹಾರ ಇತ್ತು. ಆ ವ್ಯವಹಾರದಾಗ ನಿಮ್ಮ ಅಣ್ಣ ನನಗೊಂದು ಹುಡುಗರು ಕೊಟ್ಟಿದ್ದ. ಬೇರೆಯವರು ಕೊಟ್ಟ ಹುಡುಗರನ್ನ ಬಾಳಿಸಿಟ್ಕೊಂಡು ಜಾತಿ ಸೇರಿದವ್ರು ನಾವಲ್ಲ. ಆದಷ್ಟು ಬೇಗ ಬಡ್ಡಿ ಸಮೇತ ಕೊಡೋರು. ಈ ಬಾಕ್ಸ್ ನಿಮ್ಮ ಅಣ್ಣ ಕೊಡ್ರಿ, ನೀವು ಓಪನ್ ಮಾಡಬೇಡ್ರಿ. That is surprise.
ಸರಿ ಗೌಡ್ರ, ನೀವ್ ಹೇಳ್ದಂಗ ಎಲ್ಲಾ ಕೆಲಸ ಮಾಡಿದ್ರ ಶಿಲ್ಪನ್ ಕೊಟ್ಟು ಮದ್ವೆ ಮಾಡ್ತೀರಿಲ್ಲ?
ಹ್ಮ್
ಕೊಡ್ತಾಯ್ತು ಕೊಡ್ತೈತಿ. ಯಾಕೆ ಸಾಯಕತ್ತಿದಿ? ಅಕ್ಕಿ ನೀನು ಹುಟ್ಟಾಳೆ, ಆಕಿ ನೀ ಆಕಿಗೆ ಹುಟ್ಟ್ಯ. ಏನಿದೆ ಗೌಡ್ರ ಈ ಕೊಡ್ತೈತಿ ಅಂತ ಹೇಳ್ರಿ ಅವಂಗ. ಯಾಕೆ ಸಾಯಕತ್ತ ನಾವ? ಏನ್ ಅಕ್ಕಿ ಇಬ್ರು ಸೇರಿ ನಮಗ್ ಹುಟ್ಟ್ಯಾಳ ಅಕ್ಕಿ, ನಿನಗ ಕೊಡ್ತೈತಿ.
ಏ
ಮದಿವಿ ಮದಿವಿ ನೌನ್ ಏನು ಮದಿವಿ
ಏನ್ ನಿನಗೆ ಹುಟ್ಟ್ಯಾಳ, ನನಗೆ ಹುಟ್ಟ್ಯಾಳ, ಯಾರಿಗ ಹುಟ್ಟ್ಯಾಳ? ಗರ್ತ ಗಂಗಾವಕಿ ನಮ್ಮ ಅವನ ಮಗಳಕಿ.
ಮಂದಿ ಹುಟ್ಟ್ಯಾಳ.
ಕೊಟ್ ಮದ್ವೆ ಮಾಡ್ತೀವಿ ಹೋಗ್ರಿ.
ಸರಿ ಗೌಡ್ರ, ನಾನು ಇಲ್ಲಿ ಹೋಗಿ ಬರ್ತೀನಿ.
ಲೇ ಗೌರ್ಯ, ಮೊದ್ಲ ಬಾಳ ಶಾಲಿ ಕಲ್ತಿ ತಲಿ ಐತಿ, ಸಹಿ ಮಾಡಿಸ್ತಾನ ಇಲ್ಲಿ ನೋಡೋಗು,
ಏ ನೋಡ್ಕೊಂಬರ್ಲ್ರಿ ಅಕ್ಕಿ ನೋಡ್ರಿ ಈಗ.
ನೋಡ್ಕೊಂಬ. ಹ್ಮ್ ಯಾಕ್ಲೆ ಏನಾತ?
ಏನು ಮಾವ, ಅಲ್ಲ ಚಿಲಿಪಿ ನನಗ್ ಗೊತ್ತು ಮದ್ವೆ ಮಾತೆ ಅಂತ ಅಲ್ಲಿಂದ ಇಲ್ಲಿ ನನಗೆ ಸುಳ್ಳು ಹೇಳಿ ಚೇಂಗಾರ ಖರ್ಚು ನನ್ನ ಇಲ್ಲಿ.
ಏ ನಿನಗ ಕೊಟ್ಟು ಮದ್ವೆ ಮಾಡ್ತೀನಿ ಬಿಡ್ಲೆ, ಹಂಗ ಸುಳ್ಳು ಹೇಳಿ ಕಳ್ಸೀನಿ.
ಹೌದಾ?
ಹಾ ಹಾ ಹಂಗಂತ ಮಾತು ಕೊಡ್ತೀನಿ ನಾನು ನಿಂಗ.
ನನಗ ಕೊತ್ ಮದ್ವಿ ಮಾತಿಲ್ಲ ಮಾಮ. ಹಂಗಂತ ಮಾಮ ಈ ಮಾತಿಗೆ ಮಾತು ತಪ್ಪಂಗಿಲ್ಲ.
ಹಾ ತಪ್ಪಂಗಿಲ್ಲ.
ಈಗ ಹಿಡ್ಕೊಂಡ್ ಹೋತ್ನೀಗ ಇಲ್ಲಿಗೆ ಮನಚ್ ಮನಚಿದ
ಹಾ ಎಲ್ಲ ಒಂದ್ ಕೈ ಇಡು. ಎತ್ತ ಎತ್ತ ಹ್ಮ್ ಇಲ್ಲ ಮರಿದಿಲ್ಲ.
ಇಲ್ಲ ಒಂದ್ ಇರ್ತೀನಿ ಮಾಮ, ಮಾತು ಕೊತ್ತಿದ್ದಿ ಮದುವೆ ಅದ. ಅವನೊಂದು ಗೋದೆ ಎಲ್ಲದಲ್ಲಿ ಗೋದೆ ಕರ್ಕೊಂಬ.
ನೋಡೋಗವನ ಲೇ ಧರ್ಮ್ಯ, ನನ್ನ ಮನೆಗೆ ಬಂದು ನನ್ನ ಬೆನ್ನಿಗೆ ಚಪ್ಪಲ್ ಒಗೆದು ಹೋದೆಲ್ಲ, ಇವತ್ತು ಬಡ್ಡಿ ಸಮೇತ ನಿನಗೆ ವಸೂಲಿ ಮಾಡಿಸ್ತೇನೆ ಬೋಳಿ ಮಗನೇ. ಈ ಶ್ರೀಕಾಂತ್ ಗೌಡ ಎದುರು ಹಾಕಿಕೊಳ್ಳೋದಕ್ಕಿಂತ ಮುಂಚೆ ಸಾವಿರ ಸಾರಿ ಯೋಚನೆ ಮಾಡ್ಬೇಕು ಮಗನೇ ನೀನು.
ಅಣ್ಣ, ಅತ್ತಿಗೆ.
ಮೈದನ, ಈಗ ಬಂದೇನಪ್ಪ, ಚೆನ್ನಾಗಿದೇನು?
ಚೆನ್ನಾಗಿದ್ದೀನಿ ಅತ್ತಿಗೆ, ನೀವ್ ಹೇಗಿದ್ದೀರಾ?
ಹೇಗಿದ್ಯಪ್ಪ? ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಣ್ಣ. ಅಲ್ಲ ಅಣ್ಣ, ಕಬ್ಬು ಸುಟ್ಟೋಗಿರೋ ವಿಷಯ ನನಗೆ ಹೇಳಿಲ್ಲಲ್ಲ ನೀನು?
ಬೆಂಗಳೂರಿನಲ್ಲಿ.